ನಾವೇನು ಮಾಡಬೇಕಂದ್ರೆ banana ಸ್ಪೆಷಲ್ಲು ಅಂತ ಬಂದಿದೆ.
ಹ್ಞೂ ಹ್ಞೂ
ಅದು 2 ಟೈಮ್ಸ್ ಒಂದು ಬ್ಯಾಗ್ ತೊಗೊಂಬಂದಿದ್ರೆ 2 ಟೈಮ್ಸ್ ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ರೂಟ್ಸ್ ಇದರಲ್ಲೇ ಕೊಟ್ಟಿದ್ದೀರಿ, ನ್ಯಾಟ್ರಲ್ಲಲ್ಲೇ ಕೊಟ್ಟಿದ್ದೀರಿ ಕಂಪ್ಲೀಟು.
ಡ್ರಿಪ್ಪಲ್ಲಿ. ಹಾಂ
ಮತ್ತು ಒಳ್ಳೆ ಶೈನಿಂಗು, ಒಳ್ಳೆ ಕ್ವಾಲಿಟಿ ಇರಬೇಕಂದ್ರೆ ಔಷಧಿ ಒಂದು ಅಂಥದ್ದು, ಅದು ಏನು ಅಂಥ ಕಾಸ್ಟ್ಲಿ ಇಲ್ಲ. ಒಂದು 100 ಗ್ರಾಮು ತೊಗೊಂಬಂದರೆ ಸಾಕು, 100 ml 100 ml ತೊಗೊಂಬಂದರೆ ಸಾಕು. 100 ml ತೊಗೊಂಬಂದರೆ ಇದಕ್ಕೆ 2 ಟೈಮ್ಸು ಸ್ಪ್ರೇ ಮಾಡ್ಕೊಂಬೋದು. ಒಂದೊಂದು ml ಹಾಕ್ಕೊಂಬಿಟ್ಟು ಕಂಪ್ಲೀಟ್ ಗೊಲೆ ಒಂದು ಈ ಆರಕ್ಕಿಂತ ಇನ್ನೂ ಮೊದಲೇ ಇದೊಂದು ಆರಕ್ಕೆ ಕೊಡ್ಕೊಬೇಕು, ಇದಕ್ಕೆ ಹಿಂದೆ ಒಂದು ಆರಕ್ಕೆ ಕೊಡ್ಕೊಂಬಿಟ್ರೆ ಕಂಪ್ಲೀಟ್ ಒಳ್ಳೆ ಕ್ವಾಲಿಟಿ ಇರ್ತದೆ, ಒಳ್ಳೆ ಶೈನಿಂಗ್ ಇರ್ತದೆ, ಒಳ್ಳೆ ಕ್ವಾಲಿಟಿ ಇರ್ತದೆ.
ಹಾಂ ಹಾಂ ಹ್ಞೂ ಓಕೆ ಸರ್. ಸೈನಿಕರದ್ದು ಒಂದು ಲೆಕ್ಕಾಚಾರಕ್ಕೆ ಈಗ ಪರವಾಗಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಬಂದಿದ್ದಾರೇನೋ.
ಹೌದೌದು
ರೈತರದ್ದು ಬಂದು ಇನ್ನೂ ಒಂದು ಸ್ವಲ್ಪ ಹೀನಾಯ ಸ್ಥಿತಿಗೆ ಹೋಗಿರೋಂಥ ರೈತರಿದ್ದಾರೆ, ಪ್ರಗತಿಪರ ರೈತರಿದ್ದಾರೆ.
ಹೌದೌದು ಹೌದು.
ಇಲ್ಲಿ ಬಂದು ಜನಕ್ಕೆ ಒಂದು ಸ್ವಲ್ಪ ಸಮೀಕ್ಷೆಗಳ ಮುಖಾಂತರ, ಇವಾಗ ಟೊಮೊಟೊ ಅಂತ ಹೇಳ್ಬಿಟ್ಟು ಬರೀ ಟೊಮೊಟೊನೇ ಸೋಯಿಂಗ್ ಮಾಡಿಸ್ತಾರೆ, ಆ ಸಮೀಕ್ಷೆ ಮಾಡಿಸಿ ಹಾಂ ಸರ್, ಸಣ್ಣ ಪುಟ್ಟ 50,000 1 ಲಕ್ಷಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು.
ಹಾಂ, ಅದು ನಾನು ನೀವು ಹೇಳಿದ್ದಕ್ಕೊಂದು ಹೇಳ್ತೀನಿ ನೋಡಿ.
ಸೊ ನೀವು ಹೇಳಿದ ಟಾಪಿಕ್
ಹೌದೌದು, ಬೇರೆ ಕಡೆ ನೀರಾವರಿ ಇದೆ, ಮೇಲೇನೆ ಇದೆ, ಏನೋ ಅವರು ಬೋರ್ವೆಲ್ ಕೊರಿಯಂಗೆ ಇಲ್ಲ, ನೀರಾವರಿ ಇದೆ, ಅಂಥವರೆಲ್ಲ ಆತ್ಮಹತ್ಯೆ ಮಾಡ್ಕೊಂಡು ನಾವು ಒಂದು ವರ್ಷ ಕಾಯ್ತೀರಿ, ಒಂದು ಬೆಳೆಗೆ ಒಂದು ವರ್ಷ ಕಾಯ್ತೀರಿ. ಅವನು ಇವತ್ತು ಕಟ್ ಮಾಡ್ತಾನೆ, ನಾಳೆ ಇದಕ್ಕೆ ಹಾಕ್ತಾನೆ, ಒಡೆಗೆ ಹಾಕ್ತಾನೆ, ಮತ್ತೆ ಅದನ್ನು 3 ದಿವಸ 4 ದಿವಸದೊಳಗಡೆ ಅವ್ನು ಸೆಲ್ಲಿಂಗ್ ಮಾಡ್ತಾನೆ.
ಅದೇ ಸರ್, ಅದೇನೋ ಹೇಳ್ತಾರಲ್ಲ. ಹಾಂ
ಅವನಿಗೆ 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ ಸಿಗುತ್ತೆ.
ಹ್ಞೂ
ನಾವು ವರ್ಷ ಕಾಯ್ದವ್ರಿಗೂ 20 ರೂಪಾಯಿ ಸಿಗಲ್ಲ. 20 ರೂಪಾಯಿಗೂ ಕಷ್ಟ ಬೀಳಬೇಕು.
ಓಕೆ ಸರ್, ಅದಂತೂ ಒಂದು ನಾವು ರೈತರದ್ದು
ಅದೇ ಮಾರ್ಕೆಟಿಂಗ್ ಅದು ಮಾಡಬೇಕು ನಾವು. ಈಗ ರೈತರಿಗಿಂತ ಸರ್ಕಾರ ಇದರ ಬಲ್ಲಿ ಸೆಂಟ್ರಲ್ ಗೌರ್ಮೆಂಟು ಭಾಗಿಯಾಗಬೇಕು.
ಹ್ಞೂ
ಏನಂದರೆ ಇದು 20 ರೂಪಾಯಿಗಿಂತ ಕಡಿಮೆ ಬಂದಾಗ ನಮ್ಮಲ್ಲಿರ್ತಕ್ಕಂಥದ್ದನ್ನು ಬೇರೆ ಕಡೆ ಮಾರ್ಕೆಟಿಂಗ್ ಮಾಡೋವಂಥ ಇದು ಮಾಡ್ಕೊಬೇಕು.
ಹ್ಞೂ ಒಂದು ಎಕ್ಸ್ಪೋರ್ಟ್ ಮಾಡಿದಾಗ ನಮಗೆ ಒಂದು ಸ್ವಲ್ಪ ಪ್ರೈಸ್ ಸಿಗುತ್ತೆ.
ನಮ್ಮ ದೇಶದ ಅಲ್ಲಿಂದ ಎಕ್ಸ್ಪೋರ್ಟ್ ಮಾಡಬೇಕು. ಎಕ್ಸ್ಪೋರ್ಟ್ ಮಾಡಿದಾಗ ನಮಗೇನಾಗುತ್ತೆ ಅಂದರೆ ಮಾರ್ಕೆಟಿಂಗು ಇದಾಗ್ತದೆ, ಆಗುತ್ತೆ.
ಹ್ಞೂ
ಇವ್ರೇನು ಮಾಡ್ತಾರೆ ಅಂದರೆ ಅದ್ರ ಮೇಲೆ ಗಮನನೇ ಇಲ್ಲ ಇವರಿಗೆ, ಬೇರೆದ್ರ ಮೇಲೇ ಗಮನ.
ಹ್ಞೂ
ದುಡ್ಡು ಎಲ್ಲಿ ಬರ್ತದೆ, ಯಾವ ಕಾಂಟ್ರಾಕ್ಟ್ ಕೊಟ್ಟರೆ ಬರ್ತದೆ, ಎಲ್ಲೆಲ್ಲಿ ಏನೇನು ಆಗ್ತದೆ, ಇದ್ರ ಮೇಲೆ ಗಮನ ಇರ್ತದೆ.
ಹೌದು ಸರ್.
ಇದಕ್ಕೂ ಒಬ್ಬ ಮಂತ್ರಿ ಇರ್ತಾನೆ.
ಹ್ಞೂ
ಇಡೀ ದೇಶದಲ್ಲಿ ಪ್ರತಿದಿನ ಯಾವ್ಯಾವ ತರಕಾರಿ ಏನೇನು ಮೈನಸ್ಗೆ ಹೋಗ್ತಾ ಇದೆ, ರೈಸ್ ಆಗೋದು ಒಂದು ಲಿಮಿಟ್ ಬೇಕಾಗಿದ್ರೆ ಇಟ್ಕೊಳ್ಳಿ, ಮೈನಸ್ಗೆ ಹೋಗೋದನ್ನೇ.
ಹ್ಞೂ ಖಂಡಿತ
ಯಾಕಂದರೆ ರೈತರು ಆತ್ಮಹತ್ಯೆ ಮಾಡ್ಕೊತಾರೆ. ನಮ್ಮ ಕೋಲಾರ ಜಿಲ್ಲೆ ಈ ಕಡೆ ಮಾಡ್ಕೊಳೋದಿಲ್ಲ.
ಸರ್. ಅಲ್ಲ, ಯಾವುದೋ ಒಂದು ಇದರಲ್ಲಿ
ಯಾಕಂದರೆ ಇಲ್ಲಿ 1500 ಅಲ್ಲ, ಇಲ್ಲಿ 1500ರಿಂದ ನೀರು, 1500ರಿಂದನೂ ನಾವು ಕೋಲಾರ ಜಿಲ್ಲೆಯವರು ನೀರು ಎತ್ತೀರಿ ಮೇಲೆ ಕೆಳಗಡೆಯಿಂದ. ಆದರೆ ಯಾರು ಇರಲಿ, 1500 ಅವರೇಜ್ ನಡೀತಾ ಇದೆ, ಎತ್ತಿದ್ರೇನು ಯಾರು ಆತ್ಮಹತ್ಯೆ ಮಾಡ್ಕೊಳಲ್ಲ.
2000 ಅಡಿ. ಹಾಂ
ಅಷ್ಟು ಧೈರ್ಯ ಇದೆ. ಧೈರ್ಯ ಮಾಡಿ ಇಡೀ ನಮ್ಮ ಏಷ್ಯಾನಲ್ಲೇ ನಂಬರ್ 1 ನಮ್ಮ ಕೋಲಾರ ಇದರಿಂದ ಮಾರ್ಕೆಟಿಂಗು.
ಸರ್, ಇದೇ ವಿಚಾರಕ್ಕೆ ಒಬ್ಬ DC ಬಂದು ಕೋಲಾರನ ಒಂದು ಮಾದರಿಯಾಗಿ ತೋರಿಸ್ತಾರೆ ಯಾವುದೋ ಒಂದು ಡಿಸ್ಟಿಕ್ಕಲ್ಲಿ. ಇಲ್ಲಿ ಕೋಲಾರದ ರೈತರು ಅಷ್ಟು ಇದಿದ್ರೇನು, ಸಾಲ ಸೋಲ ಇದ್ರೇನು, ಅಷ್ಟು ತೊಂದರೆ ಇದ್ರೇನು ನಾವು ನಿಭಾಯಿಸಿ ಮತ್ತೆ ಅದರಿಂದ ಹೊರಗಡೆ ಬರ್ತೀರಿ ಅನ್ನೋ ಧೈರ್ಯದಿಂದ ಕೃಷಿ ಮಾಡ್ತಾರೆ.
ಹೌದು
ಇಲ್ಲಿ ಸಣ್ಣ ಪುಟ್ಟ 50,000 1 ಲಕ್ಷಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು.
ಹೌದೌದು. ಬೇರೆ ಕಡೆ ನೀರಾವರಿ ಇದೆ, ಮೇಲೇನೆ ಇದೆ, ಏನೋ ಅವರು ಬೋರ್ವೆಲ್ ಕೊರಿಯಂಗೆ ಇಲ್ಲ, ನೀರಾವರಿ ಇದೆ, ಅಂಥವರೆಲ್ಲ ಆತ್ಮಹತ್ಯೆ ಮಾಡ್ಕೊತಾರೆ.
ಸೊ ನೀವು ಹೇಳಿದ ಟಾಪಿಕ್
ಅದಕ್ಕೆ ನಾವು ಹೇಳೋದು ಇಲ್ಲಿ ಉತ್ತೇಜನ ಕೊಡಬೇಕಾ ಅಲ್ಲಿ ಉತ್ತೇಜನ ಕೊಡಬೇಕಾ ಅನ್ನೋದು ಹೇಳ್ರಿ.
ಸರ್, ಉತ್ತೇಜನ ನಮ್ಮ ಈಗ ನಾವು ಅದಕ್ಕೆ ಸರ್ ಈ ಒಂದು ವಿಚಾರನ ತಗೊಂಡೆ ಒಂದು ಸ್ವಲ್ಪ ರೈತರಿಗೆ ಅವೇರ್ನೆಸ್ ಬರಲಿ ಅಂತಾನೆ ಈ ರೀತಿ ಎಲ್ಲ.
ನಮಗೆ ಉತ್ತೇಜನ ಕೊಡಬೇಕು.
ಯಾಕಂತ ಹೇಳಿದ್ರೆ ಈಗ ಬಾಳೆ ಎಲ್ಲರೂ ಬೇರೆ ಕಡೆ ಎಲ್ಲ ಬೆಳೀತಾರೆ. ಸೊ ಅವ್ರಿಗೆ ಮಾಡುವ ವಿಧಾನ ಗೊತ್ತಿರೋದಿಲ್ಲ, ಇಳುವರಿ ತಗೊಳ್ಳೋ ವಿಧಾನ ಗೊತ್ತಿರೋದಿಲ್ಲ.
ಹೌದು
ಆ ರೀತಿಯಾಗಿ ಲಾಸ್ ಆದಾಗ ಅವರು ಕೃಷಿಯಲ್ಲಿ ನಷ್ಟ ಅನ್ಕೊಂತಾರೆ.
ಹೌದು
ನೀವು ಹೇಳ್ದಂಗೆ ಈಗ ಇಂಥ ಇಳುವರಿ ತಗೊಂಡಾಗ ನಿಮಗೆ ರೇಟ್ ಒಂದು ಸ್ವಲ್ಪ ಕಡಿಮೆ ಆದ್ರೂ ಇಳುವರಿನಲ್ಲಿ ಹೊಡ್ಕೊಂಡು ಹೋಗುತ್ತೆ.
ಹೌದೌದು.
ಸೊ ಇದೊಂದು ವಿಚಾರನ ಮುಂದೆ ಇಟ್ಕೊಂಡೆ ಸರ್ ಈ ಒಂದು ವಿಡಿಯೋಗಳು ಮಾಡ್ತಿರೋದು. ಸರ್, ಇದನ್ನು ಸೋಯಿಂಗ್ ಮಾಡೋದಕ್ಕೆ ಯಾವ ಟೈಮು ತುಂಬ ಉತ್ತಮವಾಗಿರುತ್ತೆ ಸರ್? ಅಂದರೆ ಸಸಿ ನೆಡಲಿಕ್ಕೆ ಅಂತಾನೆ
ಸಸಿ ನೆಡಲಿಕ್ಕೆ 6ನೇ ತಿಂಗಳು, 6ನೇ ತಿಂಗಳಲ್ಲಿ ನೆಟ್ 6 ಅಥವಾ 7, 2 ತಿಂಗಳಲ್ಲೂ ನೆಟ್ಕೊಬೋದು ನಮಗೆ ಒಳ್ಳೆ
6ನೇ ತಿಂಗಳು. ಈಗ ನೀವು ಲಾಸ್ಟ್ ಇಯರು 6ನೇ ತಿಂಗಳಲ್ಲಿ.
ಹೌದೌದು. 7ನೇ ತಿಂಗಳಲ್ಲಿ ನಾವು 7ನೇ ತಿಂಗಳು 28ಕ್ಕೆನೋ ಇದು ಮಾಡಿರೋದು.
ಓಕೆ, 8ನೇ ತಿಂಗಳೇ ಲೆಕ್ಕ ಬಂತು.
ಹಾಂ, 8ನೇ ತಿಂಗಳು, ಹೌದು, 8ನೇ ತಿಂಗಳು.
ಈಗ ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ ನಿಮ್ಗೆ.
ಒಂದು ತಿಂಗಳು ಅಂದರೆ ನಾವು ಕಟಿಂಗ್ ಮಾಡಬೇಕಾಗಿತ್ತು, ಸ್ವಲ್ಪ ಸ್ಲೋ ಇದು ಬಿಸಿಲಿದ್ದಿದ್ರೆ ಇಷ್ಟೊತ್ತಿಗೆ ಇದು ಮಾಡಬೇಕಾಗಿತ್ತು, ಹಬ್ಬಕ್ಕೋಸ್ಕರಾಗಿ ಸ್ಲೋ ಮಾಡಿದ್ದೀರಿ
ಇರಲಿ ಇರಲಿ ಸರ್, ಈಗ ಇದು ಹಬ್ಬಕ್ಕೆ ಕಟ್ ಮಾಡ್ಕೊಂಡಿರೋದು ಬಿಡ್ರಿ. ಓಕೆ ಸರ್. ಸರ್, ಇದೆಲ್ಲ ಒಂದು ಒಟ್ಟಾರೆ ವಿಚಾರ ಹಂಚ್ಕೊಂಡ್ರೆ ಈಗ ನಿಮ್ಮ ಭವಿಷ್ಯದ ಒಂದು ಇದು ಇದರಲ್ಲಿ ನನಗೆ ಕಾಣಿಸ್ತಾ ಇದೆ. ಈ ತೋಟದಲ್ಲಿ ಬಾಳೆ ಸೆಂಟ್ರಲ್ಲಿ ಬಂದು ಚಿಲ್ಲರೆ ಬೆಳೆಗಳು ಹಾಕೋದುಂಟು, ಬಟ್ ನೀವು ಫ್ಯೂಚರ್ ಪ್ಲಾನಿಂಗ್ ಆಗಿ ಒಂದು ತೆಂಗನ್ನು ನಾಟಿ ಮಾಡಿರ್ತೀರಾ ಸರ್. ಈ ಒಂದು ತಳಿ ಯಾವುದು ಸರ್ ಅದು?
ಸರ್. ಇದು ಪಲಾಚಿಯಿಂದ ತೊಗೊಂಬಂದಿದ್ದೀನಿ, ಎಳ್ನೀರಿದು ಹೊಸ ವೆರೈಟಿ, ತಮಿಳ್ನಾಡು ಪಲಾಚಿ, ಕೊಯಮತ್ತೂರು ಹತ್ರ ತೊಗೊಂಬಂದಿದ್ದೀನಿ.
ಪೊಲ್ಲಾಚಿ, ತಮಿಳ್ನಾಡು. ಹಾಂ ಹಾಂ
ಇಲ್ಲಿ ಡ್ಯಾಮ್ ಹತ್ರ ಒಬ್ಬ ರೈತರು ಮಾಡಿದ್ದಾರೆ, ಅವ್ನು ಇಂಜಿನಿಯರ್ ಮಾಡಿದ್ದ, ಅವ್ನು ಇಂಜಿನಿಯರ್ 2 ಲಕ್ಷ ಇದ್ಕೊಂಡು ಅವ್ನು ಬಿಟ್ಟು ಬಂದು ಮಾಡಿದ್ದಾನೆ.
ಹಾಂ ಸರ್.
ಅವ್ರು ಯಾರೋ ಅಲ್ಲಿ ಗೈಡೆನ್ಸ್ ಕೊಟ್ಟರು, ಬೇರೆ ನೀವು ತಿಪ್ಟೂರ್ಗೆ ಯಾಕೆ ಹೋಗ್ತೀರಿ, ಇಲ್ಲೇ ಇದೆಯಲ್ಲ ಇಂಥ ವೆರೈಟಿ ಇದೆಯಲ್ಲ, ಒಳ್ಳೆ ಈಲ್ಡ್ ಬರುತ್ತೆ, ಅದನ್ನು ಮಾಡಿ ಅಂದರು.
ಹ್ಞೂ
400 ಕಾಯಿ ಮೇಲೆ ಬರುತ್ತೆ ಅದು, 3 ವರ್ಷಕ್ಕೆಲ್ಲ ಬರುತ್ತೆ ಎಳ್ನೀರು ಅಂತ.
ಹ್ಞೂ
ಅವರು ಎಳ್ನೀರನ್ನ ನಮ್ಮಲ್ಲಿ 10 ರೂಪಾಯಿ 15 ರೂಪಾಯಿಗೆ ನಾವು ಎಳ್ನೀರು ಕೊಡ್ತೀರಿ ಮಾಮೂಲಿ ತೆಂಗಿನಕಾಯಿ ತಿಪ್ಟೂರ್ದು.
ಹ್ಞೂ ಹಾಂ, ಹೌದು ಹೌದು ಸರ್.
ಅವರು ತೋಟದಲ್ಲೇ ನನ್ನ ಮುಂದ್ಗಡೆನೆ 33 ರೂಪಾಯಿ ಕೊಟ್ಟರು ಎಳ್ನೀರು.
ಒಂದು ಕಾಯಿ ಬೆಲೆ
ಯಾಕೆ ಇದು 33 ರೂಪಾಯಿ ಯಾರು ಕೊಡ್ತಾರೆ ಅಂದರೆ ನೋಡಿ ತಗೊಂಡೋಗ್ತಾ ಇದ್ದಾರೆ ಅಂದ್ರೆ ಏನು ಇದಕ್ಕೆ ಅಂದಾಗ ಎಳ್ನೀರು ಅದರಲ್ಲಿ 3/4 ಲೀಟ್ರ್ ಇರ್ತದೆ. ಇದರಲ್ಲಿ 3/4 ಲೀಟ್ರು ನಮ್ಮ ಮುಂದ್ಗಡೆನೆ ಒಂದು ಬಾಟ್ಲ್ ಬಗ್ಸ್ ಕೊಟ್ಟರು, 3/4 ಲೀಟ್ರ್ ಇದೆ.
3/4 ಲೀಟ್ರು. ಓಕೆ ಓಕೆ ಓಕೆ. ನಮ್ಮ ಕಡೆ ಎಲ್ಲ ಒಂದು 1/4 ಲೀಟ್ರಿಂದ ಒಂದು 400 300 ml,
1/4 ಲೀಟ್ರು ಕೂಡ ಕಡಿಮೆನೆ, 300 ml ಒಳಗಡೆನೆ ಇರ್ತದೆ.
300 ml.
100, 150, 1/4 ಲೀಟ್ರ್ ಅಂದರೆ ಒಳ್ಳೆ ಕ್ವಾಲಿಟಿ ಎನ್ಕೊಳ್ಳಿ.
ಹಾಂ,
ತಿಪಟೂರು ಇದರಲ್ಲಿ ಒಳ್ಳೆ ಕ್ವಾಲಿಟಿ ಇದಿರ್ತದೆ.
ನಮ್ಮ ಕಡೆ ಮೆಜರ್ಮೆಂಟ್ ಮಾಡಲ್ಲ, ಡೈರೆಕ್ಟ್ ಬೈಕ್ ಹಾಕೊಂಡ್ಬಿಡ್ತೀವಿ.
ಇದರಲ್ಲಿ ಕನಿಷ್ಠ ಇಲ್ಲ ಅಂದರೆ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಅಂತೂ ಕಂಪಲ್ಸರಿ ಇರ್ತದೆ ಮಿನಿಮಮ್.
ಮಿನಿಮಮ್ ಅಷ್ಟೇ.
ನಮ್ಮ ಅವ್ರ ಬಾಟ್ಲ್ಗೆ ಹಾಕಿದಾಗ ಇದಾಯಿತು. ನಾನೇ ಬೇಕಾಗಿದ್ರೆ ಮಾರ್ಕೆಟಿಂಗ್ ಕೊಡ್ತೀನಿ, ಇವತ್ತೇ ನಿಮ್ಮ ಹತ್ರ ಅಗ್ರಿಮೆಂಟ್ ಆ ರೈತ ನೀವು ಮಾಡಿದ್ರೆ ನಾನು ಇದು ಮಾಡಿಕೊಡ್ತೀನಿ, ಆಮೇಲೆ ತಗೊಳ್ತೀನಿ.
ಹಾಂ, ನಾನೇ ತಗೊಳ್ತೀನಿ ನಿಮ್ಮ ಹತ್ರ ಅಂದರೆ.
ಆಮೇಲೆ ತೆಂಗಿನ ಗಿಡ ಕೇಳಿದರೆ ಆಗೋದಿಲ್ಲ, 3 ತಿಂಗಳ ವೆಯ್ಟಿಂಗ್ ಮಾಡಿ, ವೆಯ್ಟ್ ಅಂತ ಹೇಳ್ಬಿಟ್ಟು.
ಹ್ಞೂ
ಆಮೇಲೆ ನಾವೇನು ಮಾಡಿದ್ರೆ, ಇಲ್ಲ ನಮ್ಗೆ ಅರ್ಜೆಂಟು ಉಳ್ಳೇಬೇಕು, ಕೊಡೆ ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಚೇಪೆ ಗಿಡ ಇದೆ ನಮ್ಮದು, ಒಂದು 500 ಗಿಡ ಬೇಕು ಅಂದಾಗ ಅವರು ನೋಡೋಣ ನಾವು ಯಾರಿಗೋ ಬೇರೆಯವ್ರಿಗೆ ಇದು ಮಾಡಿದ್ದೀರಿ ಒಂದು 700 ಗಿಡ, ಅದರಲ್ಲಿ ಏನಾದರೂ ಒಂದು ಸ್ವಲ್ಪ ಕೊಡ್ತೀರಿ ಅಂದರು.
ಹ್ಞೂ ಹ್ಞೂ
ಆಮೇಲೆ ಹಂಗೆ ಅವರು ಒಂದು ಸ್ವಲ್ಪ ಫ್ರೆಂಡ್ ಆದಮೇಲೆ ನಮ್ಗೆ ಯಾರೋ ಕ್ಲೋಸ್ ಇರೋರು ಅವ್ರಿಗೆ ಫ್ರೆಂಡ್ ಆದರು.
ಓಕೆ ಓಕೆ
ಅಯ್ಯೋ ಈ ಥರ ಇದೆ ಅನ್ನೋದನ್ನು ಅವ್ರೇನು ಮಾಡಿದ್ರು, ಮಂಜು ಅಂತ ಅವ್ರ ಹೆಸರು, ಸರಿ ನಿಮಗೆ ಕೊಡಿಸ್ತೀನಿ ಬಿಡಿ, ನೀವು ನಮಗೆ ಬೇಕಾದವರು ಅಂತ ಹೇಳ್ಬಿಟ್ಟು ಒಂದು 15-20 ದಿವಸದಲ್ಲಿ ಕೊಟ್ಬಿಟ್ರು.
ಹಾಂ ಓಕೆ ಸರ್.
ಆಮೇಲೆ ನಾಟಿ ಮಾಡಿದೆ. ಅಂದರೆ ಕಾಸ್ಟ್ಲಿ ಇದು ಸ್ವಲ್ಪ, ಅದು 750 ರೂಪಾಯಿ ಬಿತ್ತು ಇಲ್ಲಿ ನಮಗೆ ಬಂದು ಇಲ್ಲಿ ನಾಟಿ, ಇಲ್ಲಿ ಬಂದು ನಾಟಿ ಮಾಡೋಕ್ಕೆ ಮೊದಲು 750 ರೂಪಾಯಿ ಬಿದ್ದಿದೆ.
ಸರ್ ಎಷ್ಟಿದೆ ಸರ್ ಒಂದು ಪ್ಲಾಂಟ್ ಪ್ರೈಸ್ ಒಂದು ಸಸಿಗೆ? ಹಾಂ ಹ್ಞೂ
ಇದು ಕರೆಕ್ಟಾಗಿ 2.5 ವರ್ಷಕ್ಕೆ crop ಸ್ಟಾರ್ಟ್ ಆಗಿಬಿಡ್ತದೆ.
crop ಸ್ಟಾರ್ಟ್ ಆಗುತ್ತೆ.
ಈಗ ನಂದು ಸ್ಟಾರ್ಟ್ ಆಗಿದೆ, ಅಲ್ಲಿ 400 ಗಿಡ ಇದೆ, ಸ್ಟಾರ್ಟ್ ಆಗಿದೆ, ಅಲ್ಲಿ ಸ್ಟಾರ್ಟ್ ಆಗಿ ತೋರಿಸ್ತೀನಿ ಅದನ್ನು.
ಹಾಂ, ಇದು ಸ್ಟಾರ್ಟ್ ಆಗಿದೆಯಾ ಸರ್? ಓಕೆ ಸರ್, ಖಂಡಿತ ಸರ್, ಮಾಡೋಣ ಅದನ್ನು.
400 crop ಸ್ಟಾರ್ಟ್ ಆಗಿದೆ, ಎಲ್ಲ ಈ ಸೈಜ್ ಇದೆ.
ಹ್ಞೂ
ನಾವು ಅದಕ್ಕೆ ಏನೂ ಮಾಡಲಿಲ್ಲ, ಅದರಲ್ಲಿ ಚೇಪೆ ಗಿಡ ಹಾಕಿದ್ರೆ ಅದನ್ನು ಮೇಂಟೆನೆನ್ಸ್ ಮಾಡಲಿಲ್ಲ. ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗೆ ಎಳ್ನೀರು ಇಷ್ಟೊತ್ತು ಬಂದ್ಬಿಡ್ತಾ ಇತ್ತು.
ಬಂದ್ಬಿಡೋದು.
ಈಗ ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡಿದ್ದೀರಿ, ಈಗ ಕಾಯಿ ಸ್ಟಾರ್ಟ್ ಆಗಿದೆ, ಎಲ್ಲ ಹೂವು ಪಿಂದೆ ಎಲ್ಲ ಇದು ಆಗಿದೆ. ಈಗ ನಾವು ಅದನ್ನು ಇದು ಮಾಡ್ತಾಯಿದ್ದೀರಿ. ಈಗೆಲ್ಲ ಒಂದು 25% ಸ್ಟಾರ್ಟ್ ಆಗಿದೆ ಅಲ್ಲಿ.
ಓಕೆ ಸರ್.
ಒಳ್ಳೆ ವೆರೈಟಿ ಅಂತ.
ಹ್ಞೂ
300ರಿಂದ ನಮ್ಮ ರೈತರು ಒಂದು ಎಕರೆ ಒಂದು ವರ್ಷಕ್ಕೆ ಒಂದು ಎಕರೆಯಲ್ಲಿ 1 ಲಕ್ಷ 2 ಲಕ್ಷ ಉಳಿಸೋದು ಕಷ್ಟ ಆಗುತ್ತೆ ತರಕಾರಿ ಹಾಕ್ಕೊಂಡು.
ಹ್ಞೂ ಹೌದು ಸರ್, ಹೌದು ಸರ್.
ಈಗ ಇದರಲ್ಲಿ ನಮಗೇನಾದರೂ crop ಸ್ಟಾರ್ಟಾಗಿ ಅವ್ರು ಹೇಳ್ದಂಗೆ ಅದೇ ಥರ ಈಲ್ಡ್ ಬಂದುಬಿಟ್ರೆ ನಮಗೆ 7 ಲಕ್ಷ ರೂಪಾಯಿ ಬರುತ್ತೆ.
ಹ್ಞೂ
ಮತ್ತು ಇದರಲ್ಲೇ ನೋಡ್ಕೊಬೇಕು ಅನ್ನೋದಿಲ್ಲ, ನಾವು ಅದನ್ನು ನೋಡ್ಕೊಬೇಕು ಅನ್ನೋದು 20. ಈಗ ನಾವು ಬೇರೆ ತರಕಾರಿ ಹಾಕಿದರೆ ಬೆಳಗ್ಗೆ ಬರಬೇಕು, ನೀರು ಬಿಡಬೇಕು, ಔಷಧಿ ಏನು ROC ಏನು ಮಾಡಬೇಕು, ಬಂದಾಗ 3-3 ತಿಂಗಳಿಗೂ ಉಳುಮೆ ಮಾಡಬೇಕು.
ದಿನ ಅದರಲ್ಲೇ ಇರಬೇಕು.
ಇದನ್ನೆಲ್ಲ ಲೆಕ್ಕ ಹಾಕಿದಾಗ ರೈತನಿಗೆ ಏನೂ ಸಿಗೋದಿಲ್ಲ ಅಷ್ಟು ಹೆಚ್ಚು ಕಡಿಮೆ. ಏನೋ ಒಳ್ಳೆ ರೇಟ್ ಹೋಗಿ ಇದಾದರೆ ಒಂದು ಸ್ವಲ್ಪ ಉಳೀತದೆ, ಇಲ್ಲ ಅಂತಲ್ಲ.
ಹೌದು ಸರ್.
ಅದು ಹೋಗೋದು ವರ್ಷ ಒಂದು 10 ಬೆಳೆಗೆ ಒಂದು ಬೆಳೆ 2 ಬೆಳೆ ಚೆನ್ನಾಗಿ ಬಂದಿರ್ತದೆ, ಇನ್ನೆಲ್ಲ ಹೋಗಿರ್ತದೆ ರೈತನಿಗೆ. ಅದಕ್ಕೆ ತೆಂಗಿನ ಗಿಡ ಹಾಕ್ಬಿಟ್ಟಿದ್ದೀನಿ, ಒಂದು ವರ್ಷಕ್ಕೆ ಎನಿ ಕಾಸ್ಟ್ 7 ಲಕ್ಷ ಆದರೂ ಮಾಡಬೇಕು ಅಂತ.
ನೀವು
ಅದರಲ್ಲಿ 1 ಲಕ್ಷ ಹೋದ್ರೆ ನಾವು ಅದಕ್ಕೇನು ಮಾಡೋದಿಲ್ಲ, 1 ಲಕ್ಷ ಕೂಡ ನಾವು ಮಾಡೋದಿಲ್ಲ.
ಸರ್ ಇನ್ನು
ಅದೇ ಬೇರೆದಕ್ಕೆ ನಾವು ತಿಪ್ಪೆ ಗೊಬ್ಬರ ಹೊಡಿತೀರಲ್ಲ, ಆ ತಿಪ್ಪೆ ಗೊಬ್ಬರ ಇದಕ್ಕೇನಾನು ಹಾಕ್ಬಿಟ್ರೆ 400ರಿಂದ 500 ಕೈಯೇ ಬರ್ತದೆ ಅದಕ್ಕೆ.
ಈಗ ಸರ್ ನನ್ನ ಪ್ರಕಾರ ಎಲ್ಲ ತೆಂಗು ಬಿಟ್ಬಿಟ್ಟು ಎಲ್ಲ ಅಡಿಕೆ ಹಿಂದೆ ಓಡ್ತಾ ಇದ್ದಾರೆ.
ಹೌದೌದು,
ಆ ಫ್ಯೂಚರಲ್ಲಿ ಕೈ ಹಿಡಿಯಂತಕ್ಕಂಥ ಬೆಳೆ 100% ಅಂದರೆ ನನಗೆ ತೆಂಗು ಅಂತಾನೆ ಅನ್ಸುತ್ತೆ.
ತೆಂಗು ಅದು ಕಲ್ಪವೃಕ್ಷ. ಹಳಬರು ಹೇಳಿದ್ದಾರೆ, ಒಂದು ಮನೆಗೆ 2 ತೆಂಗಿನ ಗಿಡ ಇದ್ದರೆ ಸಂಸಾರ ಹೊಡ್ಕೊಂಡು ಹೋಗುತ್ತೆ. ನೀವು ಬೇಕಾಗಿದ್ರೆ ಇವತ್ತು ಯೋಚನೆ ಮಾಡಿ, ನಿಮ್ಮ ಮನೆ ಪಕ್ಕದಲ್ಲಿ ಒಂದು 2 ತೆಂಗಿನ ಗಿಡ ಹಾಕಿ, ಅದು ನಿಮಗೆ ಪೂಜೆಕ್ಕಾಗಲಿ ಮತ್ತು ನಿಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಆಗಲಿ ಯಾವುದಕ್ಕೆ ಆಗಲಿ ನೀವು ಅದರಲ್ಲಿ ಅವತ್ತು ಇಳಿಸ್ತೀರಿ. ನಿಮ್ಮ ಮನೆಗೆ ಒಂದು 10 ಕಾಯಿ ಯೂಸ್ ಮಾಡ್ಕೊತೀರಿ, ಇನ್ನು 50 ಕಾಯಿ ಇರ್ತದೆ. 50 ಕಾಯಿ ನೀವು ಮಾರಾಟ ಮಾಡಿದ್ರೆ 20 ರೂಪಾಯಿ ಅಥವಾ 25 ರೂಪಾಯಿಗೆ ನಿಮ್ಮ ಸಂಸಾರ ಒಂದು ತಿಂಗ್ಳಿಗೆ 2 ತಿಂಗ್ಳಿಗೆ ಆಗತ್ತೆ ಸಂಸಾರ ಬರುತ್ತೆ.
ಖಂಡಿತ ಸರ್.
ಆಮೇಲೆ ಅಲ್ಲ ಲೆಕ್ಕ ಕೊಟ್ರೆ 3 ತಿಂಗ್ಳಿಗಂದ್ರೆ ವರ್ಷಕ್ಕೆ 4 ಸಾರಿ ಅದರಲ್ಲಿ ಕನಿಷ್ಠ ಇಲ್ಲಾಂದ್ರೆ 100 ಕಾಯಿ ಇಳಿಸ್ಬೋದು.
ಹ್ಞೂ
100-100 ಕಾಯಿ ಇಳಿಸಿದಾಗ ಒಂದೊಂದು 100-100 ಕಾಯಿಗೆ 22,500 ಬಂತು. ನಿಮ್ಗೆ ಮ್ಯಾಕ್ಸಿಮಮ್ ಸಣ್ಣ ಪುಟ್ಟ ಸೋಪಿಂದ ಹಿಡಿದು ಪೇಸ್ಟಿಂದ ಹಿಡಿದು ಎಲ್ಲ ಅದರಲ್ಲೇ ಹೋಗುತ್ತೆ.
ನೀರು ಕಾಯ್ದು.
ಅದಕ್ಕೆ ಆ ಹಿಂದಿನ ಕಾಲದವ್ರು ಹೇಳಿರೋದು 2 ತೆಂಗಿನ ಗಿಡ ಇದ್ದರೆ ಒಂದು ಸಂಸಾರ ಮೇಂಟೈನ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಖಂಡಿತ ಸರ್. ನಾವು ತುಂಬ ಜನ ಪ್ರಗತಿಪರ ರೈತರ ಹಿಂದ್ಗಡೆ ಹೋಗಿ ಸರ್ ಒಂದು ಹಾಂ ಮೊದಲಲ್ಲೇ, ಈ ವೆರೈಟಿಗೆ ಚೇಂಜ್ ಮಾಡ್ತಾ ಇದ್ದೀರಿ.
ನಮ್ಮದು 3000 ಗಿಡ ಇತ್ತು ತೆಂಗಿನ ಗಿಡ ಮೊದಲು. ಹೌದೌದು. ನಮ್ಮ ತಂದೆಯವರ ಕಾಲದಲ್ಲಿ 3000 ಹೈಯೆಸ್ಟ್ ಇದ್ದಿದ್ದು ನಮ್ಮದೇ. ನಮ್ಮದು ಇಲ್ಲಿ ಪಕ್ಕದಲ್ಲಿ ಕಾವೇರಪ್ಪನವರು ಅಂತಿದ್ರು, ಅವ್ರದ್ದೇ ಹೈಯೆಸ್ಟ್ ಇದ್ದಿದ್ದು.
ಹ್ಮ್ ಹ್ಮ್
ಇದು ಅದು ಡಿಸೀಸಸ್ ಬಂದಾಗ ಹೋಗ್ಬಿಡ್ತಲ್ಲ. ಆಮೇಲೆ ಆಗ ಕೃಷ್ಣ ಬೈರೇ ಇವರು ನಮ್ಮ ಬೈರೇಗೌಡರು ಏನು ಮಾಡಿದ್ರು ಅಂದರೆ, ಬೇರೆ ದೇಶದಿಂದ ಹೊರದೇಶದಿಂದ ಆ ಗರಿಗೆ ಏನು ಡಿಸೀಸ್ ಅಟ್ಯಾಕ್ ಆಗಿದೆ, ಅದಕ್ಕೆ ಏನು ಮಾಡಬೇಕು ಅಂತ ಅಲ್ಲಿಂದ ತಗ್ರನ್ನ ಕಳಿಸಿ ನಮ್ಮ ತೋಟಕ್ಕೆ ಕಳಿಸಿದರು.
ಹ್ಮ್ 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 ಹ್ಮ್
ನಮ್ಮ ತೋಟಕ್ಕೆ ಕಳಿಸಿ ಏನಾಗಿದೆ ನೋಡಿ ಅಂತ ಹೇಳ್ಬಿಟ್ಟು, ಯಾಕೆ ತೆಂಗಿನ ಗಿಡ ಹೋಗ್ತಾ ಇದೆ, ಆ ನರ್ಸಸ್ ಹೋಗ್ತಾ ಇದೆ ಅಂತ. ಆಗ ಬೇರೆಗೆ ಟ್ರೀಟ್ಮೆಂಟ್ ಕೊಟ್ಟರು ನಮ್ಮ ತೋಟದಲ್ಲೇ.
ಹ್ಮ್
ಬೇರೆ ಟ್ರೀಟ್ಮೆಂಟ್ ಕೊಟ್ಟಾಗ ಅಲ್ಲಿಂದ ಟ್ರೀಟ್ಮೆಂಟ್ ಆದಮೇಲೆ ಸ್ವಲ್ಪ ಅವಾಯ್ಡ್ ಆಗಿದ್ದು ಮ್ಯಾಕ್ಸಿಮಮ್. ಇವತ್ತು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀರಿ.
ಹ್ಮ್
ಸೇಮ್ ಈಗಲೂ ನಮಗೆ ಟ್ರೀಟ್ಮೆಂಟ್ ಮಾಡಿದ್ರೇ ಅದು ಉಳ್ಕೊಬೇಕಂತ ಹೇಳಿದ್ರೆ ಮಾಡಲೇಬೇಕು ಟ್ರೀಟ್ಮೆಂಟು.
ಸೂಪರ್ ಸರ್.
ಸರ್, ಇದು ತೆಂಗಿನ ಭವಿಷ್ಯ
ಬೈರೇಗೌಡ್ರನ್ನ ನೆನ್ಸ್ಕೊಬೇಕು ನಾವು ಇವತ್ತು, ಅವರಿಲ್ಲ, ನೆನ್ಸ್ಕೊಬೇಕು.
ಅವರು
ಅಲ್ಲ, ಇದಾರೆ ಇದು ಡೆಸ್ಟಿನೇಷನ್ ಬೇರೆ ಇದೆ, ಡೆಸಿಗ್ನೇಷನ್.
ಏನು ಹೇಳಿ
ಅವ್ರು ಏನ್ ಕತೆ ಇರೋದು ಇವಾಗ?
ಅಲ್ಲ, ಈಗ ಅವ್ರ ಮಗ ಕೃಷ್ಣ ಬೈರೇಗೌಡ,
ಅವರು
ಅವರು
ಅವರು ಅವ್ರ ತಂದೆಯವ್ರ ಟೈಪೇ.
ಅವ್ರ ತಂದೆಯವ್ರು ಹೇಳ್ತಾ ಇರೋದು.
ಇವಾಗ ಇಡೀ ಕ್ಯಾಬಿನೆಟ್ಟಲ್ಲಿ ಇವತ್ತಿನ ದಿವಸ ಇಡೀ ಖಾತೆಗಳಲ್ಲಿ ರೈತರಿಗೆ ಹೆಲ್ಪ್ ಆಗ್ತಾ ಇರೋದು ಅವರೊಬ್ಬರೇ. ಯಾಕಂದರೆ ಅವರು ಇವತ್ತಿನ ದಿವಸ ಎಲ್ಲ ಡಿಜಿಟಲ್ ಮಾಡ್ತಾ ಇದ್ದಾರೆ. ಇವತ್ತೇನು ಪ್ರಭಾವಿಗಳು ರಿಯಲ್ ಎಸ್ಟೇಟ್ನವ್ರು ಇದ್ದಾರೆ, ಅಲ್ಲಿರ್ತಕ್ಕಂಥ ಕಟ್ನಗಳನ್ನೆಲ್ಲ ಇತ್ಕೊಂಡು ಹೊರ್ಟೋಗ್ತಾ ಇದ್ರು. ಇಲ್ಲಾಂದ್ರೆ ಅದರಲ್ಲಿ ಇರ್ತಕ್ಕಂಥ ಪೇಜ್ಗಳನ್ನ ಕೀಳೋದು, ಇವರು ಬೇರೆ ಸೇರಿಸಿ ಯಾವನ ಸತ್ತೋಗಿರ್ತಾನೆ ತಹಸೀಲ್ದಾರ್ ಅವ್ನು ಸೈನ್ ಹಾಕಿ ಇಟ್ಟುಬಿಟ್ಟು ಇದೆಲ್ಲ ಮಾಡ್ತಾಯಿದ್ರು. ಇವತ್ತೆಲ್ಲ ಡಿಜಿಟಲ್ ಆಗಿಬಿಟ್ಟಿದೆ. ಡಿಜಿಟಲ್ ಮಾಡಿರೋದ್ರಿಂದ ಯಾವನು ಒಂದು ಪೇಪರ್ ಕದಿಯೋಕ್ಕಾಗೋದಿಲ್ಲ. ಇಡೀ ನಮ್ಮ ದೇಶದಲ್ಲಿ ಮೊದಲನೇ ವ್ಯಕ್ತಿ ಅವರು ಬೈರೇಗೌಡರ ಮಗರು ಕೃಷ್ಣ ಬೈರೇಗೌಡರು ಮಾಡ್ತಾಯಿದ್ದಾರೆ.
ಖಂಡಿತ ಸರ್.
ಅವ್ರು ನೆನ್ಸ್ಕೊಬೇಕು. ಯಾವ ಪಾರ್ಟಿ ಆಗಲಿ ಪಕ್ಷ ಆಗಲಿ ನಾವು ಇದು ಮಾಡಬಾರ್ದು.
ಸರ್, ಪಕ್ಷದ ವಿಚಾರ ಬೇಡ ಸರ್, ಅವರು ಮಾಡಿರೋ ಕೊಟ್ಟಿರೋ ಕೊಡುಗೆಗಳು.
ನಮಗೆ ಮಾಡಿಗೆ ಮಾಡಿ ಅದು ಅದೊಂದಾಯಿತು. ನಾವು ಇನ್ನೊಂದು ನೆನ್ಸ್ಕೊಬೇಕು ಅವತ್ತು. ಇವತ್ತು ನಮ್ಮ ಕೋಲಾರ ಜಿಲ್ಲೆಯವರು ಏನಾದರೂ ಉಳಿದಿದ್ದೀರಿ, ತೋಟ ಜಾಸ್ತಿ ಮಾಡ್ತಾ ಇದ್ದೀರಿ, 1 ಎಕರೆ ಮಾಡೋರು ಇವತ್ತು 5 ಎಕರೆ ಮಾಡ್ತಾ ಇದ್ದೀರಿ ಅಂದರೆ ಕೃಷ್ಣ ಬೈರೇಗೌಡರಿಂದ. ಯಾಕೆ ಅಂತ ಹೇಳಿದರೆ ಅವ್ರು ಕೃಷಿ ಹೊಂಡ ಕೊಟ್ಟರು.
ಹ್ಮ್
ಇವತ್ತು ಕೃಷಿ ಹೊಂಡ ಇಲ್ಲ ಅಂದರೆ ರೈತರು ರಾತ್ರಿ 1 ಗಂಟೆಯಲ್ಲಿ ಹೋಗಿ ಆನ್ ಮಾಡಿ ನೀರು ಹಾಕಿ ನೀರು ಹಾಯ್ಸೋಕ್ಕಾಗ್ತಾ ಇರಲಿಲ್ಲ ಪಾಪ. ಅದು ಕೊಡ್ತಾ ಇದ್ದಿದ್ದೇನೋ ಒಂದು 100 ಸಾರಿ ಫೀಸ್ ಹೋಗ್ತಾ ಇತ್ತು. ಅವನು ಅಷ್ಟೊತ್ತಿನಲ್ಲಿ ಬಂದು TCನಾಗ ಲೈನ್ ಮೆನ್ಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವನು ಹೋಗಿ ಆ TC ಹತ್ರ ಜಂಪ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಮಳೆ ಬಿದ್ದರೆ ಇದೆಲ್ಲ ಅವ್ನು ಕೃಷಿ ಹೊಂಡ ಕೊಟ್ಟಿರೋದು, ಕೃಷ್ಣ ಬೈರೇಗೌಡರು ಕೃಷಿ ಹೊಂಡ ಕೊಟ್ಟಿರೋದ್ರಿಂದನೇ ಇವತ್ತಿನ ದಿವಸ ನಾವು 1 ಎಕರೆ ಮಾಡೋರು 5 ಎಕರೆ ಮಾಡ್ತಾ ಇದ್ದೀರಿ.
ಖಂಡಿತ.
ಅವ್ರನ್ನ ಪೂಜೆ ಮಾಡಬೇಕು. ನಮಗೇನು ವಿಶ್ವೇಶ್ವರ ಏನು ನಮಗೆ ನಮ್ಮ ಕನ್ನಂಬಾಡಿ ಕಟ್ಕೊಟ್ನೋ ಆ ಥರ ನಮಗೆ ರೈತರಿಗೆ ಕೃಷಿ ಹೊಂಡ ಮಾಡಿಕೊಟ್ಟ, ಅದಕ್ಕೆ ಒಳ್ಳೆಯ ಸೌಲಭ್ಯ ಕೊಟ್ಟ.
ಹ್ಮ್
ಮತ್ತು ಇವತ್ತಿನ ದಿವಸ ಕಂದಾಯ ಇಲಾಖೆಯಲ್ಲಿ ಒಳ್ಳೆ ಇದು ಮಾಡಿದ್ದಾರೆ.
ಹ್ಮ್
ಅಂಥದ್ದು ಮಾಡಿದ್ರೇ ಅವ್ರಿಗೆ ಯಾವುದೇ ಖಾತೆ ಕೊಟ್ಟರೆ ಮಾಡ್ತಾರೆ. ಆದರೆ ರೈತರ ಖಾತೆನೇ ಕೊಡ್ಬೇಕು, ಅದನಿಗೆ ಬೇರೆ ಕೊಡಬಾರ್ದು.
ನಮಗೆ ಮೂಲಭೂತವಾಗಿ ನಮ್ಮ ಕೋಲಾರದ
ಇವತ್ತು ನೋಡಿ ಪೇಪರ್ ಒಂದು ಮಿಸ್ಯೂಸ್ ಆಗಲ್ಲ, ನಿಮ್ಮ ಹೆಸರು ಇರೋದು. ಯಾಕಂದರೆ ಭೂಮಾಫಿಗಳ ಹತ್ರ ನಾವು ತಡ್ಕೊಳಕ್ಕಾಗಲ್ಲ ರೈತರು.
ಹ್ಮ್
ಅವ್ರ ಹತ್ರ ದುಡ್ಡು ಕಾಸು ಕೋಟ್ಯಾಂತರ ರೂಪಾಯಿ ಇರ್ತದೆ. ಪಾಪ ನಮಗೆ ತೊಂದರೆ ಆಗದಿರ್ಬೋದು, ಎಷ್ಟೋ ಜನಕ್ಕೆ ತೊಂದರೆ ಆಗ್ತಾಯಿತ್ತು. ಈಗ ಮಾಲೂರ ಒಂದು ಉದಾಹರಣೆ ತಗೊಳ್ರಿ, ಹಿಂದೆ ಇರ್ತಕ್ಕಂಥದ್ದು ಎಷ್ಟೋ ಕಡತಗಳು ಹೋಗ್ಬಿಟ್ಟಿದೆ.
ಹ್ಮ್
ಯಾಕಂದರೆ ಈಗ ಒಬ್ಬ ಅಲ್ಲೇ ಕೆಲವು ಲಂಚಕೋರರಿಗೆ 5 ಲಕ್ಷ 10 ಲಕ್ಷ ಕೊಡ್ತೀನಿ ಅಂದರೆ ಬಿಡ್ತಾನ? ಒಂದು ಪೇಪರ್ ತೆಗೆದು ಬೇರೆ ಪೇಪರ್ ಸೇರಿಸೋದಕ್ಕೆ ಇದೆಲ್ಲ ಆಗ್ತಾ ಇತ್ತು.
ಏನೋ ಒಂದು ಮಾಡಿರ್ತಾರೆ.
ಇವತ್ತು ದಿವಸ ಎಲ್ಲಾನು ಡಿಜಿಟಲ್ ಆಗಿಬಿಟ್ಟಿದೆ. ನೀವು ನೆಟ್ಟಲ್ಲೇ ತಗೊಂಬೋದು, ನಮ್ಮದು ನೆಟ್ಟಲ್ಲಿ ತೊಗೊಂಬೋದು, ನಿಮ್ಮದು ನೆಟ್ಟಲ್ಲಿ ತೊಗೊಂಬೋದು, ಎಲ್ಲ ಪಾರದರ್ಶಕ ಆಗ್ತದೆ.
ಖಂಡಿತ
ಯಾಕೆ ಇಂಥದ್ದು ಮಾಡಬಾರ್ದು? ಎಲ್ಲಾನು ಎಲ್ಲ ಮಂತ್ರಿಗಳು ಯಾಕೆ ಮಾಡಬಾರ್ದು ಇದನ್ನು?
ಖಂಡಿತ ಸರ್. ಇದೆಲ್ಲ ಮಾಡಿದ್ರೆ ರೈತ ಇವಾಗ ದೇಶದ ಬೆನ್ನೆಲುಬು ರೈತ ಮತ್ತೆ ಸೈನಿಕ ಅಂತ ಇದ್ದಾರೆ.
ಒಳ್ಳೆ. ಹೌದು
ಸೈನಿಕರದ್ದು ಒಂದು ಲೆಕ್ಕಾಚಾರಕ್ಕೆ ಈಗ ಪರವಾಗಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಬಂದಿದ್ದಾರೇನೋ.
ಹೌದೌದು
ರೈತರದ್ದು ಬಂದು ಇನ್ನೂ ಒಂದು ಸ್ವಲ್ಪ ಹೀನಾಯ ಸ್ಥಿತಿಗೆ ಹೋಗಿರುವಂಥ ರೈತರು ಇದ್ದಾರೆ, ಪ್ರಗತಿಪರ ರೈತರಿದ್ದಾರೆ.
ಹೌದೌದು ಹೌದು.
ಇಲ್ಲಿ ಬಂದು ಜನಕ್ಕೆ ಒಂದು ಸ್ವಲ್ಪ ಸಮೀಕ್ಷೆಗಳ ಮುಖಾಂತರ ಇವಾಗ ಟೊಮೊಟೊ ಅಂತ ಹೇಳ್ಬಿಟ್ಟು ಬರೀ ಟೊಮೊಟೊನೇ ಸೋಯಿಂಗ್ ಮಾಡಿಸ್ತಾರೆ.
ಹಾಂ, ಅದು ನಾನು ನೀವು ಹೇಳಿದ್ದಕ್ಕೊಂದು ಹೇಳ್ತೀನಿ ನೋಡಿ.
ಆ ಸಮೀಕ್ಷೆ ಮಾಡಿಸಿ. ಹಾಂ ಸರ್.
ನಮ್ಮ ರೈತರು 1 ಎಕರೆ ಇರೋರು ಪಾಪ ಏನೋ ಮಾಡಲಿ, 1 ಎಕರೆ 2 ಎಕರೆ ಇರೋರು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಒಂದು 4 ಎಕರೆ 5 ಎಕರೆ ಇರೋರೆಲ್ಲ ಏನು ಮಾಡ್ಕೊಬೇಕಂದ್ರೆ ಒಂದೇ ಬೆಳೆ ಹಾಕ್ಬಾರ್ದು.
ಹ್ಞೂ
ಎಲ್ಲ ಈ ಥರ ವರ್ಷದ ಬೆಳೆ ಒಂದು ಹಾಕ್ಕೊಳ್ಳಿ, ಇನ್ನೊಂದು ಒಂದು ಶೆಡ್ ಹಾಕ್ಕೊಳ್ಳಿ, ಕೋಳಿ ಶೆಡ್ಡು, ಕೋಳಿ ಉತ್ಪಾದನೆ ಮಾಡಲಿ.
ನಾಲ್ಕು ನಾಲ್ಕು ಥರ ಬೆಳೆ ಮಾಡ್ಕೋಬೇಕು ಸರ್. ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು ಯಾವುದೋ ಇನ್ನೊಂದು ನಿಂಬೆಹಣ್ಣು, ಚೇಪೆ ಗಿಡನೋ, ಪರಂಗಿ, ಇನ್ನೊಂದು ಒಂದು ಮನೆಗೆ ಮತ್ತು ಆಚೆ ಕಡೆ ಮಾರ್ಕೊಳೋದಕ್ಕೆ 1 ಎಕರೆ ರಾಗಿ ಗೀಗಿ ಮಾಡಿಕೊಂಡು ಈ ಥರ ಮಾಡಿದ್ರೆ ಒಂದರಲ್ಲಿ ಲಾಸ್ ಆದ್ರೂ ಒಂದರಲ್ಲಿ.
ಹ್ಞೂ ಹ್ಞೂ ನೀವ್ ಹೇಳೋ ಸರ್, ನೀವ್ ಹೇಳೋ ಪ್ರಕಾರ ಏನಂತ ಹೇಳಿದ್ರೆ ಲಾಂಗ್ crop ಒಂದು 2 ಎಕರೆ ಬಂದು ಮಾಮೂಲಿ agriculture, 1 ಎಕರೆ ಬಂದು ಕಮರ್ಷಿಯಲ್ ಆಗಿ ಏನಾದರೂ ಮಾಡ್ಕೋಬೇಕು.
ಹೌದು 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 ಹೌದು. ಕಮರ್ಷಿಯಲ್ ಏನಾದರೂ ಮಾಡಿಕೊಂಡ್ರೆ ರೈತ ಯಾರೂ ಲಾಸ್ ಆಗೋದಿಲ್ಲ.
ಈ ರೀತಿ ಮಾಡ್ಕೊಂಡಾಗ ಖಂಡಿತ ಸರ್.
ಮತ್ತು ಮಾರ್ಕೆಟಿಂಗ್ ನಮ್ಮ ಕೈಗೆ ಸಿಗುತ್ತೆ, ರೈತರ ಕೈಗೆ ಸಿಗಬೇಕು ಮಾರ್ಕೆಟಿಂಗು.
ಹ್ಞೂ
ರೈತರ ಕೈಗೆ ಸಿಕ್ಕಿದ ದಿವಸ ನಾವು ರೈತರು ಎಲ್ಲಿ ಬೇಕಾದರೂ ಹೋಗ್ಬೋದು.
ಹ್ಞೂ ಖಂಡಿತ ಸರ್. ಇಷ್ಟು ನಾನು ಸುಮಾರು ಜನ ಪ್ರಗತಿಪರ ರೈತರನ್ನ ವಿಡಿಯೋಗಳನ್ನ ಕೇಳಿ ಸರ್, ಅವ್ರು ಮಾಹಿತಿ ಕೊಟ್ಟರೆ ಎಲ್ಲಿ ಇನ್ನೊಬ್ರು ಬೆಳೀತಾರೋ, ಬೆಳೆದ್ರೆ ನಮಗೆಲ್ಲಿ ತೊಂದರೆ ಹೊಡೆತ ಬೀಳುತ್ತೋ ಅನ್ನೋ ಮಟ್ಟಕ್ಕೆ ಯಾರೋ ಮಾಹಿತಿ ಕೊಡ್ತಿರ್ಲಿಲ್ಲ. ಬಟ್ ನೀವು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿರ, ಇಷ್ಟೆಲ್ಲ ಮಾಹಿತಿ ಡೆಪ್ತಾಗಿ ಒಂದು ಬೆಳೆ ಬಗ್ಗೆ ಕಂಪ್ಲೀಟಾಗಿ ಕೊಟ್ಬಿಟ್ಟಿದ್ದೀರ ಮಾಹಿತಿ. ಸರ್, ನಿಮಗೆ crop ಚೆನ್ನಾಗಿ ಆಗಲಿ ಅಂತ ಹೇಳ್ತಾ, ಮತ್ತು ನಮ್ಮ ಕಡೆಯಿಂದ ನಮ್ಮ ಚಾನಲ್ ಕಡೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾರೋ ಅವ್ರ ಕಡೆಯಿಂದೆಲ್ಲ ನಿಮಗೆ ತುಂಬ ಹೃದಯ ಧನ್ಯವಾದಗಳು sir.
Thank you.
Thank you sir.